ಇನ್ನೊಂದು ಬೇಸರ ಮಾಡ್ಕೋಬೇಡಿ ಸರ್, ಅದೇನೋ ಆಡಿಯೋ ಅಂತ ಏನೋ ಸ್ವಲ್ಪ ಓಡಾಡ್ತಿದೆ ಏನು
ವಾಪಸ್ ಬಂದಿದ್ದೀರಾ ಅಂತ ಸರ್.
ಅವು ಏನು ಇಲ್ವೇ ಇಲ್ವಲ್ರಿ ಪಾಪ ಅವರು.
ಸರ್?
ನಾನು ಸುರೇಶ್ ಮಾತೆ ನನಗೂ ಆಶ್ಚರ್ಯ ನೀವು ಕೇಳ್ದಂಗೆ. ಅವರು ಎಂದೂ ನನಗೆ ಫೋನೂ ಮಾಡಿಲ್ಲ, ನಾವು ಮಾತಾಡೂ ಇಲ್ಲ, ಟೀಕೆಗಳನ್ನೂ ಮಾಡಿಲ್ಲ. I don't know how this type of news comes out. ಈ ಇಫ್ಸ್ ಆ್ಯಂಡ್ ಬಟ್ಸ್ ಎಲ್ಲ ಆಗಬಾರ್ದಲ್ವಾ? Without anything there is nothing of that sort.
ಹೌದು. ಆಮೇಲೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಓಡಾಡ್ತಿದೆ ಸರ್, ಅದಕ್ಕೋಸ್ಕರ ತಮ್ಮ ಕ್ಲಾರಿಟಿ ಬೇಕಲ್ವ ಸರ್? ಅದಕ್ಕೆ ನಿಮ್ಮ ಕ್ಲಾರಿಫಿಕೇಶನ್ಗೋಸ್ಕರ ಕೇಳಿದೆ
ಆ ಥರದ್ದು ನಾನು ಸುರೇಶ್ ಅವರು ಮಾತೇ ಆಡಿಲ್ಲ. ಹೆಂಗೆ ಹುಟ್ತಾ ಇದೆ ನನಗೆ ಗೊತ್ತಿಲ್ಲ. ಈ ಥರದ್ರಿಂದ ಹಾಳಾಗೋದು ನೋಡಿ, ಸಮಾಜ ಹಾಳಾಗೋದು, ಒಂದು ಶಾಂತಿ ಹಾಳಾಗೋದು ಹಿಂಗೇನೆ.
ಸರ್, ವಾಪಸ್ ಬಂದಿದ್ದೀರಾ ಅಂತ ಸರ್.
ಇನ್ನೊಂದು ಬೇಸರ ಮಾಡ್ಕೋಬೇಡಿ ಸರ್, ಅದೇನೋ ಆಡಿಯೋ ಅಂತ ಏನೋ ಸ್ವಲ್ಪ ಓಡಾಡ್ತಿದೆ ಏನು ಸರ್?
ಅವು ಏನು ಇಲ್ವೇ ಇಲ್ವಲ್ರಿ ಪಾಪ ಅವರು. ನಾನು ಸುರೇಶ್ ಮಾತೆ ನನಗೂ ಆಶ್ಚರ್ಯ ನೀವು ಕೇಳ್ದಂಗೆ. ಅವರು ಎಂದೂ ನನಗೆ ಫೋನೂ ಮಾಡಿಲ್ಲ, ನಾವು ಮಾತಾಡೂ ಇಲ್ಲ, ಟೀಕೆಗಳನ್ನೂ ಮಾಡಿಲ್ಲ. I don't know how this type of news comes out. ಈ ಇಫ್ಸ್ ಆ್ಯಂಡ್ ಬಟ್ಸ್ ಎಲ್ಲ ಆಗಬಾರ್ದಲ್ವಾ? Without anything there is nothing of that sort.
ಹೌದು. ಆಮೇಲೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಓಡಾಡ್ತಿದೆ ಸರ್, ಅದಕ್ಕೋಸ್ಕರ ತಮ್ಮ ಕ್ಲಾರಿಟಿ ಬೇಕಲ್ವ ಸರ್? ಅದಕ್ಕೆ ನಿಮ್ಮ ಕ್ಲಾರಿಫಿಕೇಶನ್ಗೋಸ್ಕರ ಕೇಳಿದೆ.
ಆ ಥರದ್ದು ನಾನು ಸುರೇಶ್ ಅವರು ಮಾತೇ ಆಡಿಲ್ಲ. ಹೆಂಗೆ ಹುಟ್ತಾ ಇದೆ ನನಗೆ ಗೊತ್ತಿಲ್ಲ. ಈ ಥರದ್ರಿಂದ ಹಾಳಾಗೋದು ನೋಡಿ, ಸಮಾಜ ಹಾಳಾಗೋದು, ಒಂದು ಶಾಂತಿ ಹಾಳಾಗೋದು ಹಿಂಗೇನೆ.
ಸರ್.